ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರು ಕನಸಿನಲ್ಲಿ ಬರುವುದರ ಹಿಂದೆ ಒಂದು ಅದರದ್ದೇ ಆದ ಅದ್ಭುತವಾದ ಅನೇಕ ರೀತಿಯ ಮಹತ್ವದ ಕಾರಣಗಳಿರುತ್ತವೆ ಸ್ನೇಹಿತರೆ. ಅಂತಹ ಒಂದು ಕಾರಣಗಳಿಗೆ ಈಗಾಗಲೇ ನಾವು ಸಾಕ್ಷಿ ಸಾಕ್ಷಿಯ ರೂಪದಲ್ಲಿ ಅನುಭೂತಿಯನ್ನು ಪಡಿತಾ ಇದ್ದೀವಿ ಅಲ್ವಾ. ನಮ್ಮ ಕನಸಿನಲ್ಲಿ ಬಾಬಾರವರು ಯಾವ ಯಾವ ರೀತಿಯಲ್ಲಿ ಅನುಗ್ರಹಿಸ್ತಾರೋ, ಯಾವ ಯಾವ ರೀತಿಯಲ್ಲಿ ಮುಖದರ್ಶನವನ್ನು ಕೊಡ್ತಾರೋ, ಯಾವ ರೀತಿಯಲ್ಲಿ ನಮಗೆ ಸನ್ನೆಗಳನ್ನು, ಯಾವ ರೀತಿಯಲ್ಲಿ ನಮ್ಮ ಕನಸಿನಲ್ಲಿ ಅವರು ಒಂದು ಭಿನ್ನವಾದ ರೀತಿಯಲ್ಲಿ ನಮಗೆ ಅವತಾರಗಳ ಮೂಲಕ ಅವರು ನಮಗೆ ಕಾಣಿಸ್ಕೊಳ್ತಾರೋ ಅದೇ ರೀತಿಯ ಫಲಗಳನ್ನು ಅವರು ನಮಗೆ ಕೊಡ್ತಾರೆ ಸ್ನೇಹಿತರೆ. ನಾವೆಲ್ಲ ಅಂದ್ಕೊಂಡಿದ್ದೀವಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಬೀಳುವ ಅಂದರೆ ಬೆಳಗಿನ ಜಾವದ ಸಮಯದಲ್ಲಿ ಬೀಳುವ ಕನಸು ಅತ್ಯಂತ ಶ್ರೇಷ್ಠವಾಗಿರುತ್ತೆ, ಹಾಗೆ ಅದು ಫಲ ಕೊಡುತ್ತೆ ಅಂತ. ಅದು ಸತ್ಯವಾದ ಮಾತಾದರೂ ಕೂಡ ಸ್ನೇಹಿತರೆ, ಬಾಬಾನ ವಿಚಾರದಲ್ಲಿ ಅದು ಅದೇ ರೀತಿಯಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಕನಸು ಬೀಳಬೇಕು ಅನ್ನೋದೇನಿಲ್ಲ ಸ್ನೇಹಿತರೆ. ನಾವು ಮಧ್ಯಾಹ್ನ ಒಂದು ಸಮಯದಲ್ಲಿ ಮಲಗಿದಾಗ ನಾವು ಯಾವುದೋ ಒಂದು ಖಿನ್ನತೆಗೆ ಒಳಗಾಗಿ, ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಅಳ್ತಾ ಅಳ್ತಾ ಯಾವುದೋ ಒಂದು ಸಮಸ್ಯೆಯಿಂದ ಬಾಬಾನನ್ನು ಪ್ರಾರ್ಥನೆ ಮಾಡಿಕೊಂಡು ಮಲಗಿದಾಗ ಕೂಡ ನಮ್ಮ ಕನಸಲ್ಲಿ ಬಾಬಾ ಬರೋದುಂಟು, ಆಶೀರ್ವಾದ ಮಾಡಿದ್ದು ಉಂಟು ಸ್ನೇಹಿತರೆ. ಇಂತಹ ಅದ್ಭುತವಾದ ಪ್ರಸಂಗಗಳು ನನ್ನ ಜೀವನದಲ್ಲಿ ಬಾಬಾ ನಡೆಸಿದ್ದಾರೆ. ಅವರಿಗೆ ಎಷ್ಟು ಕೃತಜ್ಞತೆಗಳನ್ನು ನನ್ನ ಜೀವನ ಪೂರ್ತಿ ಹೇಳಿದರೂ ಸಾಕಾಗೋದಿಲ್ಲ ಸ್ನೇಹಿತರೆ. ಬಾಬಾರವರು ಕನಸಿನಲ್ಲಿ ಬರುವುದಕ್ಕೆ ಇಂತಹ ಸಮಯ ಅಂತಹ ಸಮಯ ಅಂತ ಏನಿಲ್ಲ ಸ್ನೇಹಿತರೆ. ನಾವು ಮಲಗಿದ ತಕ್ಷಣ ಬೀಳುವ ಕನಸಾಗಿರ್ಬೋದು, ಇಲ್ಲ ಬೆಳಗಿನ ಜಾವವೇ ಆಗಿರ್ಬೋದು, ಇಲ್ಲವೇ ನಾವು ಮಧ್ಯಾಹ್ನ ಆಯಾಸದಿಂದ ಮಲಗಿದಾಗ ಬಿದ್ದ ಕನಸೇ ಆಗಿರ್ಬೋದು. ಕೆಲವರು ಹೇಳ್ತಾರೆ ಮಧ್ಯಾಹ್ನ ಮಧ್ಯಾಹ್ನ ಮಲಗಿದಾಗ ಕನಸು ಕಂಡ್ರೆ ಪಿತ್ತ ಆಗಿ ಜಾಸ್ತಿ ಆಗಿರೋದ್ರಿಂದ ಕನಸು ಬಿದ್ದಿದೆ ಅಂತ ಹೇಳಿ ಸ್ನೇಹಿತರೆ. ಅದು ಸ್ವಲ್ಪ ಮಟ್ಟಿಗೆ ಸರಿಯಾದರೂ ಪೂರ್ಣ ಮಟ್ಟಿಗೆ ಅದು ಸರಿಯಲ್ಲ. ಯಾಕಂದರೆ ಮಧ್ಯಾಹ್ನ ಬಿದ್ದ ಕನಸುಗಳು ಎಷ್ಟೋ ಮಟ್ಟಿಗೆ ನಮ್ಮ ಸಕಾರಾತ್ಮಕ ಆಲೋಚನೆಗಳಿಂದ ಪ್ರೇರೇಪಿತವಾಗಿರ್ತವೆ. ಅವು ಅವುಗಳು ಸಹ ಸತ್ಯವಾಗಿದ್ದ ಘಟನೆಗಳು ಎಷ್ಟೋ ಜನರ ಜೀವನದಲ್ಲಿ ನಡೆದಿದೆ ಅಲ್ವಾ. ಬಾಬಾರವರು ಶಿರಡಿಯಲ್ಲಿ ಸಶರೀರವಾಗಿ ಇದ್ದಾಗ ಕೂಡ ಕೆಲವರು ಕೆಲವರು ಜೀವನದಲ್ಲಿ ಹಗಲೊತ್ತಿನಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ಮಲಗಿದಾಗ ಕೂಡ ಬಾಬಾರವರು ಕನಸಿನಲ್ಲಿ ಹೋಗಿ, ಈಗ ನೀನು ಬೇಗ ಬರಬೇಕು, ಈಗ ನೀನು ಅಲ್ಲಿಗೆ ಹೋಗಬೇಕು, ಇಲ್ಲವೇ ನೀನು ನನ್ನ ಬಳಿ ಬಂದು ನನ್ನನ್ನು ಕಾಣಬೇಕು, ಈ ರೀತಿ ನಿರ್ದಿಷ್ಟವಾದ ರೀತಿಯಲ್ಲಿ ಅವರನ್ನು ನಂಬಿದ ಮಕ್ಕಳಿಗೆ ಹೋಗಿ ಅವರ ಕನಸಿನ ಮೂಲಕ ಜಾಗೃತಗೊಳಿಸ್ತಿದ್ರು. ಆಗ ಅವರು ಏನು ಅನ್ಕೊಳ್ತಿದ್ರು ಗೊತ್ತಾ, ಅಯ್ಯೋ ಇದು ಹಗಲುಗನಸು ಬಿಡು ಬಿಡು ಅಂತ ಹೇಳಿ ಅವರು ತಾತ್ಸಾರ ಮಾಡಿ ಯಾವುದೇ ಕಾರಣಕ್ಕೂ ಮಲಗ್ತಿರ್ಲಿಲ್ಲ. ಓ, ಬಾಬಾರವರ ಕರೆ ನನಗೆ ಈ ಸಮಯದಲ್ಲಿ ಬಂದಿದೆ, ನಾನು ಅಲ್ಲಿಗೆ ಹೋಗಬೇಕು, ನನ್ನಿಂದ ಏನೋ ಒಂದು ಮಹತ್ ಕಾರ್ಯವನ್ನು ಬಾಬಾ ಮಾಡಿಸೋದ್ರಲ್ಲಿದ್ದಾರೆ ಅಂತ ಹೇಳಿ ಪೂರ್ಣ ಪ್ರಮಾಣವಾದ ವಿಶ್ವಾಸ ಬಿಟ್ಟು ಗುರುವಿನಲ್ಲಿ ಅವರು ಪಟ್ಟನೆ ಎದ್ದು ಅವರು ಗುರುವಿನ ಬಳಿಗೆ ಹೋಗ್ತಿದ್ರು ಸ್ನೇಹಿತರೆ. ಅಂತ ಎಷ್ಟೋ ಸಂದರ್ಭಗಳಲ್ಲಿ ಎದ್ದು ಬಾಬಾನ ಹತ್ತಿರ ಹೋದ ಕ್ಷಣದಲ್ಲಿ ಅವರು ಮಲಗಿರುವ ಅಂತ ಗೋಡೆಯೇ ಕುಸಿದು ಅವ್ರು ಮಲಗಿರುವ ಜಾಗಕ್ಕೆ ಬಿದ್ದು ಪಾರಾಗಿದ್ದು ಎಷ್ಟೋ ಘಟನೆಗಳ ಬಾಬಾ ನಡೆಸಿದ್ದಾರೆ ಅಂದ್ರೆ. ಅವರಿಂದ ಏನಾದರೂ ತುರ್ತು ಕಾರ್ಯವಾಗಿರುತ್ತೆ, ಯಾರಿಗೋ ಏನಾದರೂ ಒಂದು ಸಹಾಯದ ಯಾಚನೆಯಿಂದ ಬಾಬಾರವರ ಹತ್ತಿರ ಬಂದಿರ್ತಾರೆ ಅಂದರೆ ಆ ಸಹಾಯ ಅವರಿಂದ ಸಾಧ್ಯವಾಗುತ್ತೆ ಅಂದಾಗ ಬಾಬಾರವರು ಅಂತಹ ಸಮಯದಲ್ಲಿ ಅವರು ಮಲಗಿದ್ರು ಮಧ್ಯಾಹ್ನ ಹೊತ್ತು ಅಂದಾಗ ಬಾಬಾರವರು ಕನಸಿನಲ್ಲಿ ಹೋಗಿ ನೀನು ಬರಬೇಕೀಗ ಅಂತ ಹೇಳಿ ಕರೆದಾಗ ಇವರು ಗುರುವಿನ ಆಜ್ಞೆ ಅಂತೇಳಿ ಏನು ಬರ್ತಿದ್ರಲ್ಲ ಆ ಸಮಯದಲ್ಲಿ ಅವರಿಂದ ಅವರಿಗೆ ಸಹಾಯ ಮಾಡಿಸ್ತಿದ್ರು. ಇಲ್ಲವೇ ಈ ಮಲಗಿದವರಿಗೂ ಸಹ ಏನಾದರೂ ಸಹಾಯ ಬೇಕಾಗಿತ್ತು ಅನ್ನೋದಾಗಿದ್ರೆ ಆ ಬಂದವರಿಂದ ಆ ಸಹಾಯವನ್ನು ಇವರಿಗೆ ಮಾಡಿಸ್ತಿದ್ರು ಸ್ನೇಹಿತರೆ. ಈ ರೀತಿಯಾಗಿ ಒಂದಕ್ಕೊಂದು ಸಂಬಂಧ ಬಹಳ ಅವಿನಾಭಾವ ಬು ಅನುಭೂತಿಯನ್ನು ಬಾಬಾರವರ ವಿಚಾರಗಳಲ್ಲಿ ಕೊಡುತ್ತೆ. ಹಾಗಾಗಿ ಬಾಬಾರವರು ಕನಸಿನಲ್ಲಿ ಬರ್ತಾ ಇದ್ದಾರೆ ಅಂದರೆ ಅದು ಅನೇಕ ರೀತಿಯ ಚಮತ್ಕಾರಗಳನ್ನೇ ನಮ್ಮ ಜೀವನದಲ್ಲಿ ಮಾಡುತ್ತೆ ಸ್ನೇಹಿತರೆ. ಯಾಕಂದರೆ ಬಾಬಾರವರು ನಮ್ಮ ಜೀವನದಲ್ಲಿ ಬರೋದೇ, ಬಾಬಾರವರು ನಮ್ಮ ಜೀವ ಬಾಬಾರವರು ನಮ್ಮ ಕನಸಿನಲ್ಲಿ ಬರ್ತಾ ಇರೋದು ಯಾವ ಚಮತ್ಕಾರಕ್ಕಿಂತ ಏನು ಕಡಿಮೆ ಅಲ್ಲ. ಅವರು ಯಾ ನಮ್ಮ ಕನಸಿನಲ್ಲಿ ಯಾವುದೋ ಒಂದು ರೂಪದಲ್ಲಿ ಬರ್ತಾ ಇದ್ದಾರೆ ಅಂದರೆ ಅದಕ್ಕೊಂದು ಉದ್ದೇಶ ಇದೆ. ಯಾಕಂದರೆ ನಾವು ಗುರುವನ್ನು ಕಾಣಲಿಕ್ಕೆ ಒಂದು ಕಡೆ ಹೋಗ್ತಾ ಇದ್ದೀವಿ. ನಾವು ಹುಟ್ಟಿನಿಂದ ಕೊನೆಯ ಉಸಿರಿರೋವರೆಗೂ ಒಂದು ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನದಲ್ಲೇ ನಮ್ಮ ಜೀವನ ಅಂತ್ಯ ಆಗುತ್ತೆ. ಶುರುವು ಗುರುವಿನಿಂದಲೇ ಶುರುವಾಗುತ್ತೆ. ಹುಟ್ಟಿನಿಂದಲೇ ನಾವು ಗುರುವಿನ ಮಾರ್ಗದರ್ಶನದಲ್ಲಿ, ತಾಯಿಯಿಂದ ಒಂದಲ್ಲ ಒಂದು ರೀತಿ ಮಾರ್ಗದರ್ಶನದಲ್ಲೇ ನಮ್ಮ ಜೀವನ ಕೊನೆಗೊಳ್ಳುತ್ತೆ. ಅಂದರೆ ನಾವು ಬಳಿತಾ ಬಳಿತಾ ನಮ್ಮ ಅನೇಕ ರೀತಿಯ ಸಂಕಷ್ಟಗಳಿಗೆ ನಾವು ಸಿಲುಕಿದಾಗ ಆಗ ಗುರುವಿನ ಮೊರೆ ಹೋಗ್ತೀವಿ, ಗುರುವಿನಿಂದ ಅದನ್ನು ಪರಿಹಾರ ಮಾಡ್ಕೊಳ್ತೀವಿ. ಮೋಕ್ಷದತ್ತ ಸಾಗಬೇಕು ಅಂತೇಳಿ, ಜೀವನದಲ್ಲಿ ಸಾಕ್ಷಾತ್ಕಾರವನ್ನು ಪಡಿಬೇಕು ಅಂತೇಳಿ ಯಾರಿಗೆಲ್ಲ ಹಂಬಲ ಇದೆಯೋ ಅವರೆಲ್ಲ ಸಾಗೋದು ಕೊನೆಗೆ ಗುರುವಿನೆಡೆಗೆ. ತಮ್ಮ ಜೀವನದ ಅತೀವ ದುಃಖದ ಪರಿಸ್ಥಿತಿಗಳನ್ನು, ಸಂದರ್ಭಗಳನ್ನು ದೂರ ಮಾಡ್ಕೊಳ್ಳೋ ಅಂಥ ಸಂದರ್ಭ ಅವ್ರ ಜೀವನದಲ್ಲಿ ಬರಬೇಕು ಅಂದರೆ ಅವರು ಗುರುವಿನೆಡೆಗೆ ಸಾಗಲೇಬೇಕಾಗತ್ತಲ್ವ ನಾವೆಲ್ಲ. ಹಾಗಾಗಿ ಗುರುವೇ ನಮ್ಮ ಕನಸಿನಲ್ಲಿ ಬರ್ತಾ ಇದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ಪವಾಡ ಇನ್ನೊಂದಿಲ್ಲ ಸ್ನೇಹಿತರೆ. ಹಾಗಾಗಿ ಬಾಬಾರವರು ತನ್ನ ಮಕ್ಕಳನ್ನು ಯಾವ ರೀತಿ ರಕ್ಷಿಸ್ತಿದ್ರು ಅಂದರೆ, ಅವರು ಮಧ್ಯಾಹ್ನವೇ ಮಲಗಲಿ, ಇಲ್ಲ ಎಂತಹದೇ ಸಮಸ್ಯೆ ಸುಳಿಗೆ ಸಿಲುಕಲಿ, ಅವರ ಎಲ್ಲ ಅರಿವು ಆಗು ಹೋಗುಗಳನ್ನು ಬಾಬಾ ಗಮನಿಸ್ತಾ ಇದ್ರು. ಯಾಕಂದರೆ ಬಾಬಾರವರಲ್ಲೇ ನಾವು ಸಂಪೂರ್ಣವಾಗಿ ಶರಣಾಗಿದ್ದೀವಿ ಅಂದಮೇಲೆ ನಮ್ಮ ಸಂಪೂರ್ಣವಾದ ಭಾರವನ್ನು ಅವರು ತೆಗೆದುಕೊಂಡಿದ್ದಾರೆ ಅಂದರೆ ನಮ್ಮ ಆಗು ಹೋಗುಗಳಲ್ಲಿ ಏನು, ನಡವಳಿಕೆಗಳಲ್ಲಿ ಏನು ಬದಲಾವಣೆ ಆಗುತ್ತೆ, ಯಾವ ರೀತಿ ಇವರಿಗೆ ಸರಿದಾರಿಯನ್ನು ತೋರಿಸ್ಬೇಕು, ಯಾವ ರೀತಿ ಆಶೀರ್ವಾದವನ್ನು ನೀಡಬೇಕು, ಯಾವ ರೀತಿ ಇವರಿಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ಬಾಬಾರವರು ಸದಾ ಜಾಗೃತ ವಹಿಸಿ ನಮ್ಮ ಮೇಲೆ ನಿಗಾ ಇಡ್ತಿದ್ರು ಸ್ನೇಹಿತರೆ. ಅದಕ್ಕಾಗಿಯೇ ಕೆಲವೊಂದು ವೇಳೆ ನಾವು ಮಧ್ಯಾಹ್ನ ಮಲಗಿದಾಗ ಕೂಡ ಬಾಬಾರವರು ಕನಸಿನಲ್ಲಿ ಬಂದು ಅನೇಕ ರೀತಿಯ ಸನ್ನೆಗಳನ್ನು ಮಾಡ್ತಾರೆ. ಹಾಗಾಗಿ ಯಾರೆಲ್ಲ ಯಾರೆಲ್ಲರ ಜೀವನದಲ್ಲಿ ಬಾಬಾ ಕನಸಿನಲ್ಲಿ ಬಂದಿದ್ದಾರೆ, ಯಾವೆಲ್ಲ ಅನುಭವಗಳನ್ನು ಕೊಟ್ಟಿದ್ದಾರೆ ಅಂತೇಳಿ ಕಮೆಂಟಲ್ಲಿ ತಿಳಿಸ್ರಿ. ಯಾರೆಲ್ಲರ ಜೀವನದಲ್ಲಿ ಬಾಬಾ ಕನಸಿನಲ್ಲಿ ಬಂದಿಲ್ಲ ಅಂದರೆ ಖಂಡಿತವಾಗಿ ಬರ್ತಾರೆ ಅನ್ನೋ ನಂಬಿಕೆ ಇಟ್ಕೊಡ್ರಿ, ಬಂದೇ ಬರ್ತಾರೆ, ಸೂಚನೆಗಳನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಹಾಗಾದರೆ ಬನ್ನಿ, ಯಾವ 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 ಭಿನ್ನ ರೂಪದಲ್ಲಿ ಯಾವ ಯಾವ ಒಂದು ಸೂಚನೆಗಳನ್ನು ಕನಸಿನಲ್ಲಿ ಬರೋದ್ರ ಮೂಲಕ ಬಾಬಾ ಬರ್ತಾರೆ ಅನ್ನೋದನ್ನು ನೋಡೋಣ. ಬಾಬಾರವರು ಕನಸಿನ ಮೂಲಕ ಆಶೀರ್ವಾದ ಮಾಡುವ ರೀತಿಯಲ್ಲಿ ಅಂದರೆ ಅದು ತುಂಬ ಶುಭ ಸಂಕೇತ ಸ್ನೇಹಿತರೆ. ಬಾಬಾರವರು ಗುರುವು ನಮ್ಮ ಜೀವನದಲ್ಲಿ ಇದ್ದಾರೆ ಅನ್ನುವ ಮೊದಲ ಸೂಚನೆಯನ್ನು ನಮಗೆ ಕೊಡುತ್ತೆ. ಅಂದರೆ ಭಯ ಪಡಬೇಡ, ನಾನಿದ್ದೀನಿ ನಿನ್ನ ಜೊತೆಗೆ ಅನ್ನುವ ಸೂಚನೆಯಾಗಿದೆ. ಶಿರಡಿಗೆ ಹೋಗುವ ಕನಸು ನಮ್ಮ ಜೀವನದಲ್ಲಿ ಬಿದ್ದರೆ, ಅಂದರೆ ನಾವು ಶಿರಡಿಗೆ ಹೋಗಿ ಬಾಬಾನ ದರ್ಶನ ಮಾಡ್ತಾ ಇದ್ದೀವಿ ಅನ್ನೋ ಕನಸು ಬಿದ್ದರೆ ಖಂಡಿತವಾಗಿಯೂ ಶಿರಡಿಗೆ ನಾವು ಅತ್ಯಂತ ಸಮೀಪದ ಸಮಯದಲ್ಲೇ ಹೋಗ್ತೀವಿ ಅಂತಲೇ ಇದರ ಅರ್ಥ ಸ್ನೇಹಿತರೆ. ಹಾಗೆ ನಮ್ಮ ಮಹತ್ತರ ಇಚ್ಛೆ ಯಾವುದೋ ಒಂದು ಬಹಳ ವರ್ಷಗಳಿಂದ ಕೈಗೂಡ್ತಾ ಇಲ್ಲ, ಆ ಇಚ್ಛೆ ಅಂತಹ ಇಚ್ಛೆ ಕೈಗೂಡುವ ಸಂದರ್ಭ ಬಂದಿದೆ ಅಂತ ಹೇಳಿ ನಾವು ಬಂದಿದೆ ಅಂತ ಹೇಳಿ ಈ ಕನಸಿನ ಅರ್ಥವಾಗಿದೆ ಸ್ನೇಹಿತರೆ. ಬಹಳ ದಿನದ ಕೊರಗನ್ನು ಬಾಬಾ ಒಂದು ಸಂತೋಷವಾಗಿ ಅದನ್ನು ಬದಲಿಸುವ ಕ್ಷಣವೇ ಇದು ಅಂತ ಹೇಳಿ ನಾವು ತಿಳ್ಕೊಬೇಕು. ಅಂದರೆ ನಾವು ಶಿರಡಿಗೆ ಹೋಗಿ ಬಾಬಾನ ದರ್ಶನ ಮಾಡ್ತಾ ಇದ್ದೀವಿ ಅನ್ನೋ ಕನಸು ಬಿದ್ದರೆ ಈ ಸೂಚನೆಗಳನ್ನು ಕೊಡುತ್ತೆ ಸ್ನೇಹಿತರೆ. ಮೂರನೆಯದಾಗಿ ಬಾಬಾರವರನ್ನ ಕನಸಿನಲ್ಲಿ ನೋಡ್ತಾ ಇದ್ದೀವಿ ಅಂದಾಗ ಬಾಬಾ ಕೋಪ ಮಾಡ್ಕೊಂಡಿರೋ ಬಾಬಾ ಕೋಪ ಮಾಡ್ಕೊಂಡಿರೋ ರೀತಿಯಲ್ಲಿ ನಮಗೆ ಕಾಣಿಸ್ತಾ ಇದ್ದಾರೆ ಅಂದರೆ ಖಂಡಿತ ನಾವು ನಡೀತಾ ಇರೋ ದಾರಿ ಸರಿ ಇಲ್ಲ, ನಾವು ಯಾವುದೋ ತಪ್ಪು ನಿರ್ಧಾರ ತೆಗೆದುಕೊಂಡಿದ್ದೀವಿ, ಇಲ್ಲ ಯಾವುದೋ ಕೆಟ್ಟ ಜನರ ಸಂಘ ಮಾಡಿದ್ದೀವಿ, ಯಾವುದೋ ಒಂದು ವ್ಯವಹಾರ ಮಾಡ್ತಾ ಇದ್ದೀವಲ್ಲ ಆ ವ್ಯವಹಾರ ಸರಿ ಇಲ್ಲ, ಕೆಲವು ನಮ್ಮ ರೀತಿ ನೀತಿ ನಡವಳಿಕೆಗಳು ಸರಿಯಾದ ರೀತಿಯಲ್ಲಿ ಇಲ್ಲ ಅನ್ನುವ ಸೂಚನೆಯನ್ನು ಕೊಡ್ತಾ ಇರ್ತಾರೆ ಬಾಬಾ. ಈ ರೀತಿ ಕೋಪದಲ್ಲಿ ಅವರು ನಮಗೆ ತೋರಿಸ್ತಾ ಇದ್ದಾರೆ. ಆ ಇನ್ನೊಂದು ಬಲವಾದ ಕಾರಣ ಏನಪ್ಪಾ ಅಂದರೆ, ಮುಂದೆ ನಮ್ಮ ಜೀವನದಲ್ಲಿ ನಾವು ಯಾವುದೋ ಒಂದು ಸಂಕಷ್ಟಕ್ಕೆ ಯಾರಿಂದಲೋ ತೊಂದರೆ ಮೋಸ ಆಗುವ ಸೂಚನೆಯನ್ನು ಸಹ ಕೊಡುತ್ತೆ. ಹಾಗಾಗಿ ಈ ಬಾಬಾರವರು ಕೋಪಗೊಂಡ ರೀತಿಯಲ್ಲಿ ನಮ್ಮ ಕನಸಿನಲ್ಲಿ ಕಾಣಿಸಿದ್ರೆ ಖಂಡಿತವಾಗಿಯೂ ನಾವು ಮುಂದೆ ಇಡ್ತಾ ಇರೋ ಹೆಜ್ಜೆಗಳನ್ನು ಬಹಳ ಹುಷಾರಾಗಿ ಯೋಚನೆ ಮಾಡಿ ಇಡಬೇಕು. ಹಾಗೆ ನಾವು ಬಾಬಾರವರಲ್ಲಿ ಯಾವುದೇ ರೀತಿ ಸಂಕಷ್ಟಗಳು ಬಂದು ಒದಗದೇ ಇರೋ ರೀತಿಯಲ್ಲಿ ನಮ್ಮನ್ನು ರಕ್ಷಿಸು ಕಾಪಾಡು ಅಂತೇಳಿ ಸದಾ ಅವರ ನಾಮಸ್ಮರಣೆಗಳನ್ನು ಮಾಡ್ತಾ ನಾವು ಯಾವುದೊಂದು ಕೆಲಸವನ್ನು ಮಾಡ್ತೀವಲ್ಲ ಅದನ್ನು ಪರಿಪೂರ್ಣವಾಗಿ ಅವರ ಚರಣಗಳಲ್ಲಿ ಅರ್ಪಿಸಿ ಮಾಡುವ ಪದ್ಧತಿಯನ್ನು ಇಟ್ಕೊಂಡ್ರೆ ಅಂತಹ ಎಂತಹ ಸಮಸ್ಯೆಗಳೇ ಆಗಲಿ ಕಷ್ಟಗಳೇ ಆಗಲಿ ಅವು ನಿವಾರಣೆಯನ್ನು ಮಾಡಿಕೊಡ್ತಾರೆ ಗುರುವು ಸ್ನೇಹಿತರೆ. ಬಾಬಾರವರೇ ಎಲ್ಲ ಸಮಯದಲ್ಲೂ ಬಂದು ನಮ್ಮ ಎದುರಿಗೆ ನಿಂತು ಮಾತನಾಡಲಿಕ್ಕೆ ಆಗೋದಿಲ್ಲಲ್ಲ. ಈ ರೀತಿಯ ಸೂಚನೆಗಳ ಮೂಲಕ ಬಾಬಾರವರು ಅನೇಕ ಜನರ ಜೀವನದಲ್ಲಿ ಬಂದು ಅವರಿಗೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ನಾಲ್ಕನೇದಾಗಿ ಸ್ನೇಹಿತರೆ, ಬಾ ನಿಮ್ಮ ಕನಸಿನಲ್ಲಿ ಬಾಬಾರವರ ಮುರಿದು ಹೋದ ವಿಗ್ರಹ ಕಂಡ್ರೆ ಜೀವನದಲ್ಲಿ ಮುಂದೆ ಏನಾದರೂ ಸಮಸ್ಯೆ ಎದುರಿಸುವ ಸಂದರ್ಭ ಬರುತ್ತೆ ಅಂತ ಹೇಳಿ ಅರ್ಥ. ನಿಮ್ಮ ಕುಟುಂಬದಲ್ಲೇ ಯಾರಿಗಾದರೂ ಏನಾದರೂ ಒಂದು ಅವರ ಜೀವನದಲ್ಲಿ ಅನರ್ಥ ನಡೆಯುತ್ತೆ ಅನ್ನೋ ಸೂಚನೆ ಕೊಡುತ್ತೆ. ಹಾಗಾಗಿ ಆ ಸಮಯದಲ್ಲಿ ನೀವು ಅನೇಕ ರೀತಿಯ ಎಚ್ಚರಿಕೆಗಳನ್ನು ತೆಗೆದುಕೊಳ್ಳಿ ಅಂತೇಳಿ ಬಾಬಾರವರು ಈ ರೀತಿಯಲ್ಲಿ ಕಾಣಿಸ್ಕೊಳ್ತಾರೆ. ಇಂತಹ ಸಂದರ್ಭದಲ್ಲಿ ಗುರುವಿನಲ್ಲೇ ಪೂರ್ಣವಾಗಿ ಶರಣಾಗಬೇಕು. ನೀವೇ ನನಗೆ ಎಲ್ಲ, ನೀವೇ ಈ ಮುನ್ಸೂಚನೆಗಳನ್ನು ಕೊಡ್ತಾ ಇದ್ದೀರಿ ಅಂದರೆ ಇದರ ರಕ್ಷಣೆಯೂ ನೀವೇ ಮಾಡಬೇಕು ಅಂತೇಳಿ ಅವರ ಮೇಲೆ ಸಂಪೂರ್ಣ ಭಾರವನ್ನು ಹಾಕಿ ನಾವು ಅಷ್ಟೇ ನಿಷ್ಠೆಯಿಂದ ಒಳ್ಳೆಯ ರೀತಿಯಲ್ಲಿ ನಡ್ಕೊಳ್ಬೇಕು. ಹಾಗೆ ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಅವರ ಪಾದಗಳಲ್ಲಿ ಶರಣಾಗಬೇಕು ಸ್ನೇಹಿತರೆ. ಸ್ನೇಹಿತರೆ, ಐದನೇದಾಗಿ ಕನಸಿನಲ್ಲಿ ಬಾಬಾರವರ ಜೊತೆಗೆ ನೀವು ಮಾತನಾಡುವ ಹಾಗೆ ಕನಸು ಕಂಡ್ರೆ ಜೀವನದಲ್ಲಿ ನಿಮಗೆ ಮಾನ, ಸಮ್ಮಾನ, ಗೌರವ, ಆದರ, ಪ್ರೀತಿ ಸಿಗುತ್ತದೆ ಅನ್ನುವ ಸೂಚನೆ ಕೊಡುತ್ತೆ. ಯಾರಿಂದನಾದರೂ ಆಗಿರ್ಬೋದು, ನಿಮ್ಮ ಮಕ್ಕಳಿಂದ ಆಗಿರ್ಬೋದು, ಇಲ್ಲ ನಿಮ್ಮ ಹೆಂಡತಿಯಿಂದ, ಇಲ್ಲ ನಿಮ್ಮ ಗಂಡನಿಂದ, ಇಲ್ಲವೇ ನಿಮ್ಮ ಕುಟುಂಬಸ್ಥರಿಂದ, ಇಲ್ಲ ಬೇರೆಯವರಿಂದ ಯಾವುದಾದ್ರೂ ಒಂದು ಗೌರವಕ್ಕೆ, ಒಂದು ಒಳ್ಳೆಯ ಆದರಕ್ಕೆ, ಸ್ವಾಗತಕ್ಕೆ ನೀವು ಕಾರಣರಾಗ್ತೀರಾ. ಅಂದರೆ ನಿಮ್ಮ ಜೀವನ ಒಂದು ಒಳ್ಳೆಯ ತಿರುವನ್ನು ಪಡ್ಕೊಳ್ಳುತ್ತೆ. ಅದು ಕೆಲಸದಲ್ಲೇ ಉನ್ನತಿಯಾಗಿರಲಿ, ಇಲ್ಲ ಬಡ್ತಿಯಾಗಿರಲಿ, ಯಾವುದೋ ಒಂದು ರೀತಿಯಲ್ಲಿ ನೀವು ಒಂದು ಹೆಜ್ಜೆಯನ್ನು ಯಶಸ್ಸಿನ ಕಡೆಗೆ ಮುಂದಿಡ್ತೀರಾ ಅನ್ನೋ ಸೂಚನೆಯನ್ನು ಕೊಡುತ್ತೆ. ಬಾಬಾರವರು ಮಗುವಿನ ರೂಪದಲ್ಲಿ ಕನಸಿನಲ್ಲಿ ಬಂದರೆ ಖಂಡಿತವಾಗಿ ಬಾಲಗೋಪಾಲನ ರೀತಿಯಲ್ಲಿ ನಿಮ್ಮ ಮನೆಗೆ ಒಂದು ಮಗುವಿನ ಆಗಮನವಾಗುತ್ತೆ ಅನ್ನೋ ಸೂಚನೆಯನ್ನು ಕೊಡುತ್ತೆ. ಹಾಗೆ ತುಂಬ ನಗ್ತಾ ಇದೆ ಅನ್ನೋದಾದರೆ ಖಂಡಿತವಾಗಿಯೂ ಆ ಮಗು ನಗ್ತಾ ನಗ್ತಾ ನಿಮ್ಮ ಮನೆಗೆ ನಿಮ್ಮ ಕನಸಿನಲ್ಲಿ ಕಾಣಿಸ್ಕೊಳ್ತಾ ಇದೆ, ನಿಮ್ಮ ಜೀವನದಲ್ಲಿ ಹರ್ಷ ಬರುವ ಸಂದರ್ಭ ಕೊಡುತ್ತೆ, ಹರ್ಷ ಬರುವ ಸೂಚನೆಯನ್ನು ಕೊಡುತ್ತೆ ಸ್ನೇಹಿತರೆ. ನಿಮಗೆ ಮಕ್ಕಳಾಗಿದ್ದಾವೆ ಮತ್ತೆ ಮುಂದೆ ಯಾವ ಈ ರೀತಿ ಸೂಚನೆ ಅಂತೇಳಿ ನೀವು ಅನ್ಕೋಬೋದು. ನಿಮ್ಮ ಯಾರಿಗಾದರೂ ಒಂದು ನಿಮಗೆ ಬೇಕಾದವರಿಗೆ ಮಕ್ಕಳಾಗಿರಲ್ಲ ಅನ್ಕೊಡ್ರಿ, ಅವರಿಗೆ ಒಂದು ಮಕ್ಕಳ ಭಾಗ್ಯ ದೊರೆಯುವ ಫಲ ನಿಮ್ಮ ಮೂ ಕನಸಿನ ಮೂಲಕ ಬಾಬಾ ಸೂಚನೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಇದರ ಅರ್ಥ ಸ್ನೇಹಿತರೆ. ಯಾರಿಗೆಲ್ಲ ಬಾಬಾರವರು ಸಣ್ಣ ಬಾಲಕನ ರೂಪದಲ್ಲಿ ನಗ್ತಾ ನಗ್ತಾ ಅವ್ರ ಕನಸಿನಲ್ಲಿ ಬಂದು ದರ್ಶನ ಕೊಟ್ಟರು ಅಂದರೆ ಅವರು ಬಾಬಾರವರ ಮಂದಿರಕ್ಕೆ ಹೋಗಿ ಒಂದು ಸಣ್ಣ ತೊಟ್ಟಿಲನ್ನು ಕೊಟ್ಟು ಬರಬೇಕು ಸ್ನೇಹಿತರೆ. ಖಂಡಿತವಾಗಿಯೂ ನಿಮಗೆ ನಿಮ್ಮ ಜೀವನದಲ್ಲಿ ಏನನ್ನು ನೀವು ಬಯಸ್ತಾ ಇದ್ದೀರಲ್ಲ ಅದರ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅವರೇ ಆ ಮಗುವಿನ ರೂಪದಲ್ಲಿ ನಿಮ್ಮ ಮನೆಗೆ ಬಂದಿದ್ದಾರೆ ಅಂತ ಹೇಳಿ ಇದರ ಅರ್ಥ.
ಬಾಬಾರವರು ಗಂಭೀರ ರೂಪದಲ್ಲಿ ನಿಮ್ಮ ಕನಸಿನಲ್ಲಿ ಕಾಣಿಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಕೆಲಸದ ಯಾವುದೋ ವಿಚಾರದಲ್ಲಿ ನೀವು ಒಂದು ಸಮಸ್ಯೆಗೆ ಸಿಕ್ಕ ಹಾಕೊಳ್ತೀರಾ. ಹಾಗಾಗಿ ಗಂಭೀರದಿಂದ ನಿನ್ನ ಕೆಲಸವನ್ನು ಜವಾಬ್ದಾರಿಯಿಂದ ಮಾಡು, ಬಹಳ ಎಚ್ಚರಿಕೆಯಿಂದ ಮಾಡು ಅಂತ ಹೇಳಿ ಹೇಳ್ತಾ ಇರೋ ಸೂಚನೆಯಾಗಿದೆ ಸ್ನೇಹಿತರೆ. ಇಂತಹದನ್ನು ನಾವು ಲೆಕ್ಕಿಸದೆ ಏನಾದರೂ ಆ ಕೆಲಸದಲ್ಲಿ ನಾವು ಮುಂದುವರೆದ್ರೆ, ನಿರ್ಧಾರ ತೆಗೆದುಕೊಂಡ್ರೆ ಖಂಡಿತವಾಗಿಯೂ ನಾವು ಮುಂದೆ ದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಹಾಗೆ ಜೀವನದಲ್ಲಿ ನಾವು ನಕಾರಾತ್ಮಕತೆಯ ಕೂಪಕ್ಕೆ ಬೀಳಬೇಕಾಗತ್ತೆ ಸ್ನೇಹಿತರೆ. ಅಂದರೆ ನಕಾರಾತ್ಮಕತೆಯ ಸೆಳೆತಕ್ಕೆ ನಾವು ಒಳಗಾಗ್ತೀವಿ ಅನ್ನೋ ಸೂಚನೆಯನ್ನು ಕೊಡುತ್ತೆ. ಬಾಬಾರವರ ಗಂಭೀರ ರೂಪ ಇದೆಯಲ್ಲ, ನಾವು ಎಲ್ಲೋ ನಮ್ಮ ಜೀವನದ ದಿಕ್ಕನ್ನು ಬದಲಿಸ್ಕೊಳ್ತಾ ಇದ್ದೀವಿ ಕೆಟ್ಟದ್ರ ಕಡೆಗೆ ಅನ್ನೋ ಸೂಚನೆಯನ್ನು ಕೊಡುತ್ತೆ. ಹಾಗಾಗಿ ನಾವು ಬಾಬಾರವರ ಜೀವನದಲ್ಲಿ ನಾವು ಪ್ರವೇಶ ಮಾಡಿದ್ದೀವಿ ಅಂದರೆ ಗುರುವಾಗಿ ಅವರು ಅನೇಕ ರೀತಿಯಲ್ಲಿ ಈ ರೀತಿಯ ಸೂಚನೆಗಳನ್ನು ಕೊಡುವುದರ ಮೂಲಕ ಕನಸಿನಲ್ಲಿ ಬಂದು ಅವರು ನಮ್ಮನ್ನು ತಿದ್ದುತ್ತಾರೆ ಸ್ನೇಹಿತರೆ. ಯಾಕಂದರೆ ಅವರು ಸರ್ವಶ್ರೇಷ್ಠ ಗುರುವಾಗಿದ್ದಾರಲ್ವಾ. ಅವರನ್ನು ನಂಬಿದ ಭಕ್ತರನ್ನು ಅವ್ರು ಎಂದಿಗೂ ಕೈ ಬಿಡಲ್ಲ ಸ್ನೇಹಿತರೆ. ಯಾವುದಾದ್ರೂ ರೂಪದಲ್ಲಿ ಅವರು ಭರವಸೆಗಳನ್ನು ಕೊಟ್ಟಿರೋದು ಹಾಗೆ ಇದೆಯಲ್ಲ, ಯಾವುದಾದ್ರೂ ರೂಪದಲ್ಲಿ ನಾನು ಸಚೇತನಾಗಿದ್ದೀನಿ, ಖಂಡಿತವಾಗಿಯೂ ನೀನು ಬೇಡಿದ ಕ್ಷಣ ನಾನು ನಿನ್ನ ಕಣ್ಮುಂದೆ ಇದ್ದು ನಿನ್ನ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ, ಆದರೆ ಅಷ್ಟೇ ಒಂದು ನಿಷ್ಕಲ್ಮಶವಾದ ಭಕ್ತಿಯಿಂದ ನೀನು ನಂಬಬೇಕು ನನ್ನನ್ನು ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಮನೆಯಲ್ಲೇ ನೀವು ಬಾಬಾರವರ ಪೂಜೆಯನ್ನು ಮಾಡ್ತಾ ಇರೋ ಹಾಗೆ, ಇಲ್ಲ ಬಾಬಾರವರಿಗೆ ಆರತಿಯನ್ನು ಬೆಳಗ್ತಾ ಇರೋ ಹಾಗೆ ಕನಸನ್ನು ಕಂಡ್ರೆ ಖಂಡಿತವಾಗಿಯೂ ನಿಮ್ಮ ಮುಂದೆ ಶುಭ ಫಲಗಳು ಎದುರಾಗುವ ಒಂದು ಸೂಚನೆಯನ್ನು ಸಿಗುತ್ತೆ ಸ್ನೇಹಿತರೆ, ಕೊಡ್ತಾ ಇದೆ. ಹಾಗೆ ನೀವು ಯಾರಿಗಾದರೂ ದಾನ ಧರ್ಮ ಮಾಡೋ ರೀತಿಯಲ್ಲಿ ಕನಸು ಕಾಣ್ತಾ ಇದ್ದೀರಾ, ಫಕೀರರು ನಿಮ್ಮ ಮನೆಯ ಬಾಗಿಲಿಗೆ ನಿಂತಿದ್ದಾರೆ, ಏನಾದರೂ ಕೈ ಚಾಚಿ ಕೇಳ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನಿಮ್ಮಿಂದ ದಾನದ ನಿರೀಕ್ಷೆ ಬಾಬಾ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಕರ್ಮವನ್ನು ಈ ರೀತಿಯಲ್ಲಿ ಅವರು ತೆಗೆದುಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಅನ್ನೋ ಅರ್ಥ ಕೊಡುತ್ತೆ. ಹಾಗಾಗಿ ನೀವು ಯಾರಾದರೂ ನಿಸ್ಸಹಾಯಕರಿಗೆ ನಿಮ್ಮ ಕೈಲಾದ ಒಂದು ಸೇವೆಯನ್ನು, ದಾನ ಧರ್ಮವನ್ನು ಮಾಡಬೇಕು. ಇದರಿಂದ ನಿಮ್ಮ ಪ್ರಾರಬ್ಧ ಕರ್ಮ ಕಳೆಯುತ್ತೆ ಅನ್ನುವ ಸೂಚನೆಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಪದೇ ಪದೇ ಅವರು ನಿಮಗೆ ಕಾಣಿಸ್ಕೊಳ್ತಾ ಇದ್ದಾರೆ ಕನಸಿನಲ್ಲಿ ಅಂದರೆ ಇದು ಅತ್ಯಂತ ಶುಭ ಸೂಚನೆಯಾಗಿದೆ ಸ್ನೇಹಿತರೆ. ನಿಮ್ಮ ಮನಸ್ಸಿನ ನಕಾರಾತ್ಮಕತೆಯು ದೂರವಾಗುತ್ತೆ, ಸಕಾರಾತ್ಮಕತೆ ನಿಮ್ಮ ಮನಸ್ಸಿನಲ್ಲಿ ದೃಢವಾಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಸುತ್ತ ಪರಿಸರ, ನಿಮ್ಮ ಸುತ್ತಮುತ್ತ ಇರುವ ಪರಿಸರ ನಿಮಗೆ ಅತ್ಯಂತ ಸಕಾರಾತ್ಮಕವಾಗಿ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ, ಹಾಗೆ ಶುದ್ಧವಾಗುತ್ತೆ ಅಂತ ಹೇಳಿ ಇದರ ಅರ್ಥ ಸ್ನೇಹಿತರೆ. ಹಾಗೆ ನಿಮ್ಮ ಚಿಂತನೆಗಳ ಗುಣಮಟ್ಟ ಹೆಚ್ಚಿಗೆ ಆಗುತ್ತೆ ಅನ್ನೋ ಒಂದು ಸೂಚನೆ ಕೊಡುತ್ತೆ ಸ್ನೇಹಿತರೆ ಈ ರೀತಿ ಕನಸುಗಳು. ಬಾಬಾರವರಿಗೆ ನೀವು ಆರತಿ ಮಾಡುವ ಕನಸನ್ನು ಕಾಣ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೀರಿ. ಹಾಗೆ ನೀವು ಮುಂದೆ ಯಾವೆಲ್ಲ ರೀತಿಯ ಸಮಸ್ಯೆಗಳು ಇದಾವೋ ಆ ಸಮಸ್ಯೆಗಳಿಗೆಲ್ಲ ಬೆಳಕನ್ನು ಚೆಲ್ತಾ ಇದ್ದಾರೆ, ಕತ್ತಲೆಯನ್ನು ನಿವಾರಣೆ ಮಾಡ್ತಾ ಇದ್ದಾರೆ ನಿಮ್ಮ ಜೀವನದಲ್ಲಿ. ಆ ಸಮಸ್ಯೆ ಎಂಬ ಕತ್ತಲೆಯನ್ನು ನಿವಾರಣೆ ಮಾಡಿ ನಿಮ್ಮ ಜೀವನದಲ್ಲಿ ಸಾಯಿ ಎಂಬ ಊರ್ಜೆಯ ಬೆಳಕಿನ ಆಶೀರ್ವಾದವನ್ನು ಕೊಡುವ ಸೂಚನೆಯಾಗಿದೆ ಸ್ನೇಹಿತರೆ ಇದು. ಹಾಗಾಗಿ ಸ್ನೇಹಿತರೆ, ಬಾಬಾರವರು ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅದರ ಉದ್ದೇಶ ಇದೆಯಲ್ಲ ಬಹಳ ಒಳ್ಳೆಯದಿದೆ ಸ್ನೇಹಿತರೆ. ಗುರುವೇ, ಸಾಕ್ಷಾತ್ ಗುರುವೇ ನಿಮ್ಮ ಜೀವನದಲ್ಲಿ ನಿಮ್ಮ ಕನಸಿನಲ್ಲಿ ಬರ್ತಾ ಇದ್ದಾರೆ ಅಂದರೆ ಇದಕ್ಕಿಂತ ದೊಡ್ಡ ಪವಾಡ ಇನ್ನೊಂದಿಲ್ಲ. ಹಾಗೆ ಸ್ನೇಹಿತರೆ, ಇನ್ನೊಂದು ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ, ರೋಗದಿಂದ ಬಳಲ್ತಾ ಇರ್ತಾರೆ, ಅನೇಕ ರೀತಿಯ ಕಾಯಿಲೆಗಳಿರ್ತವೆ, ಹಾಸಿಗೆಯಿಂದ ಎದ್ದೇಳಲಿಕ್ಕೆ ಆಗ್ತಾ ಇರಲ್ಲ.
ಅಂತಹವರ ಕನಸಿನಲ್ಲಿ ಬಾಬಾರವರು ಬಂದಿದ್ದಾರೆ ಅಂದರೆ, ಅಂತಹವರ ಕನಸಿನಲ್ಲಿ ಬಾಬಾರವರು ಕಾಣಿಸ್ಕೊಂಡ್ರು ಆಶೀರ್ವಾದ ಮಾಡೋ ರೀತಿಯಲ್ಲಿ ಅನ್ನೋದಾದರೆ ಖಂಡಿತವಾಗಿಯೂ ಅವರು ಕಾಯಿಲೆಯಿಂದ ಮುಕ್ತವಾಗಿಸ್ತಾ ಇದ್ದಾರೆ ಅವ್ರನ್ನ. ಬಾಬಾ ಆರೋಗ್ಯದ ಭಾಗ್ಯವನ್ನು ಕರುಣಿಸ್ತಾರೆ ಅನ್ನುವ ಸೂಚನೆ ಕೊಡುತ್ತೆ ಸ್ನೇಹಿತರೆ. ಜೀವನದಲ್ಲಿ ಮತ್ತೊಮ್ಮೆ ಆರೋಗ್ಯವಂತರಾಗಿ ಬಾಳಲಿಕ್ಕೆ ಬಾಬಾ ಮತ್ತೊಮ್ಮೆ ಅವರಿಗೆ ಅವಕಾಶ ಕೊಡ್ತಾರೆ ಅನ್ನೋ ಸೂಚನೆ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ನಾಮಜಪಗಳನ್ನು ನಿರಂತರವಾಗಿ ನೀವು ಮಾಡ್ತಾ ಇರಬೇಕು. ಆ ಸಮಯದಲ್ಲಿ ಬಾಬಾರವರು ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಕನಸಿನಲ್ಲಿ ಕಾಣಿಸ್ಕೊಂಡು ಈ ರೀತಿಯ ಅನೇಕ ರೀತಿಯ ಸೂಚನೆಯ ಸುಳಿವುಗಳನ್ನು ಕೊಡ್ತಾರೆ. ಅದು ದುಃಖದ್ದೇ ಆಗಿರಲಿ, ಇಲ್ಲವೇ ಸಮಸ್ಯೆಯಿಂದ ಹೊರಗೆ ಬರೋದೇ ಆಗಿರಲಿ, ಇಲ್ಲ ಆಶೀರ್ವಾದದ್ದೇ ಆಗಿರಲಿ ಸ್ನೇಹಿತರೆ, ಯಾವುದೊಂದನ್ನು ಅವರು ಕೊಡಲಿಕ್ಕೆ ಬಂದರು ಅದರಿಂದ ನಮಗೆ ಅರಿವು ಉಂಟಾಗುತ್ತಲ್ವ. ಒಳ್ಳೆಯದನ್ನು ಕೊಟ್ಟಾಗ ನಮಗೆ ಸಂತೋಷ ಆಗುತ್ತೆ. ಯಾವ ರೀತಿಯಲ್ಲಿ ಬದುಕಬೇಕು ಅಂತೇಳಿ ನಾವು ಜೀವನದಲ್ಲಿ ಅದೇ ರೀತಿ ಸಕಾರಾತ್ಮಕವಾಗಿ ಆಲೋಚಿಸ್ತಾ ಒಳ್ಳೆ ರೀತಿಯಲ್ಲಿ ಸಾಕ್ತೀವಿ. ಅದೇ ಕೆಟ್ಟದಾಗತ್ತೆ ಅಂತ ಹೇಳಿ ಕೋಪದ ಮೂಲಕ ಅವರಿಗೆ ಅವರು ನಮಗೆ ಏನಾದರೂ ಕನಸಿನಲ್ಲಿ ಬಂದು ಕಾಣಿಸ್ಕೊಂಡ್ರು ಅಂದರೆ ನಾವು ಮುಂದೆ ಆಗುವ ಅನಾಹುತಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಇದೊಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ಭಾವಿಸಬೇಕು. ಹಾಗಾಗಿ ಬಾಬಾರವರು ನಮ್ಮ ಕನಸಿನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಬರ್ತಾ ಇದ್ದಾರೆ ಅಂದರೆ ಅದಕ್ಕೆ ಅನೇಕ ರೀತಿಯ ಸೂಚನೆಗಳು ಕೊಡುವ ಸಲುವಾಗಿ ನಮ್ಮ ಜೀವನದಲ್ಲಿ ನಮ್ಮ ಕನಸಿನಲ್ಲಿ ಬರ್ತಾ ಇದ್ದಾರೆ ಅನ್ನೋ ಅರ್ಥ ಸ್ನೇಹಿತರೆ. ಕನಸಿನಲ್ಲಿ ಬಾಬಾರವರು ಬಂದು ನಮ್ಮ ಹಣೆಗೆ ಉದಿಯನ್ನು ಹಚ್ಚಿದಾಗೆ, ಇಲ್ಲ ನಮ್ಮ ಕೈಯಲ್ಲಿ ಉದಿ ಪ್ರಸಾದವನ್ನು ಕೊಟ್ಟಾಗೆ, ಹೂವಿನ ಪ್ರಸಾದವನ್ನು ಕೊಟ್ಟ ಹಾಗೆ, ಇಲ್ಲ ಕನಸಿನಲ್ಲಿ ಬಾಬಾರ ಭಾವಚಿತ್ರದ ಮೇಲಿನ ಮೇಲಿನ ಹೂವಿನ ಪ್ರಸಾದ ಕೆಳಗೆ ಬೀಳುವ ಹಾಗೆ ಕನಸಿನಲ್ಲಿ ಆಶೀರ್ವಾದ ಆದರೆ ಖಂಡಿತವಾಗಿ ಅದು ಅತ್ಯದ್ಭುತವಾದ ಕನಸು. ಯಾಕಂದರೆ ಬಾಬಾರವರ ಕೈಯಿಂದನೇ ನಾವು ಹಣೆಗೆ ಒಂದು ಭಸ್ಮವನ್ನು, ಒಂದು ಉದಿಯನ್ನು ಹಚ್ಚಿಸ್ಕೊಳ್ತಾ ಇದ್ದೀವಿ ಅಂದರೆ ಇದಕ್ಕಿಂತ ಪುಣ್ಯ ಇನ್ನೊಂದಿಲ್ಲ. ಕನಸಿನಲ್ಲಾದರೂ ನಾವು ಅವರು ನಮ್ಮ ಹಣೆಯನ್ನು ಸ್ಪರ್ಶ ಮಾಡಿ ಆ ಉದಿಯನ್ನು ಹಚ್ತಾ ಇದ್ದಾರೆ ಅಂದರೆ ನಮ್ಮಂಥ ಅದೃಷ್ಟವಂತರು ಇನ್ನೊಬ್ರು ಇಲ್ಲ ಸ್ನೇಹಿತರೆ. ಅಂದರೆ ನಮ್ಮ ಜೀವನ ಉನ್ನತಿ ಕಾಣುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ನಾವು ಏನು ಯಶಸ್ಸನ್ನು ಪಡಿಬೇಕು ಅಂತ ಹೇಳಿ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ, ಆ ಸಾಧನೆಗೆ ಅವರು ವಿಜಯಶಾಲಿಯಾಗಿ ಬಾ ಅಂತ ಹೇಳಿ ತಿಲಕವನ್ನು ಇಡ್ತಾ ಇದ್ದಾರೆ ಅನ್ನುವ ಸೂಚನೆಯನ್ನು ಕೊಡುತ್ತೆ. ಆ ಕೆಲಸದಲ್ಲಿ ನಾವು ಬಾಬಾನ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ನಾವು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ, ಅದರಲ್ಲಿ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಬಾಬಾನ ಆಶೀರ್ವಾದದಿಂದ ಆ ಕೆಲಸ ಆಗೇ ಆಗುತ್ತೆ. ನೀವು ಸಾಧನೆ ಮಾಡೇ ಮಾಡ್ತೀರ ಸ್ನೇಹಿತರೆ. ಹಾಗೆ ಓದುವ ಮಕ್ಕಳ ಕನಸಿನಲ್ಲಿ ಬಾಬಾರವರು ಬಂದರು ಅಂದರೆ ಖಂಡಿತವಾಗಿಯೂ ಅವರಲ್ಲಿರುವ ದುರ್ಗುಣಗಳು, ದುರಭ್ಯಾಸಗಳು ದೂರವಾಗ್ತವೆ ಕೂಡ ಅವರಲ್ಲಿ ಜ್ಞಾನದ ಅಭಿವೃದ್ಧಿ ಆಗುತ್ತೆ. ಅವರು ಸಮಾನ ಚಿತ್ತದಿಂದ ವರ್ತಿಸಲಿಕ್ಕೆ ಶುರುವಾಗ್ತಾರೆ. ಹಾಗೆ ಅವರಲ್ಲಿ ಇದ್ದಕ್ಕಿದ್ದ ಹಾಗೆ ಅನೇಕ ರೀತಿಯ ಬದಲಾವಣೆಗಳು ಕಾಣಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಯಾಕಂದರೆ ಹೆತ್ತ ತಾಯಿ ತಂದೆ ದಿನನಿತ್ಯ ಬಾಬನಲ್ಲಿ ಪರಿತಪಿಸೋದು ಅದೇ ಅಲ್ವಾ, ನನ್ನ ಮಕ್ಕಳಿಗೆ ಒಳ್ಳೆಯ ಬುದ್ಧಿ ಕೊಡು, ಒಳ್ಳೆ ಜ್ಞಾನ ಕೊಡು, ಒಳ್ಳೆ ರೀತಿಯಲ್ಲಿ ಅವರನ್ನು ಹೋಗೋಕ್ಕೆ ದಾರಿ ಮಾಡಿಕೊಡು, ಹಾಗೆ ಅವರಿಗೆ ಆರೋಗ್ಯ ಕೊಡು, ಈ ರೀತಿಯೆಲ್ಲ ನಾವು ಪ್ರಾರ್ಥನೆ ಮಾಡ್ಕೊಳ್ತಿದ್ದೀವಿ ಅಂದರೆ ಖಂಡಿತವಾಗಿಯೂ ನಾವು ನಮಗೋಸ್ಕರ ಮಾಡ್ತಾ ಇಲ್ಲ ಪ್ರಾರ್ಥನೆನ, ನಮ್ಮ ಮಕ್ಕಳಿಗೋಸ್ಕರ ಮಾಡ್ತಿದ್ದೀವಿ ಅಂದರೆ ಇದು ನಿಸ್ವಾರ್ಥ ಪ್ರಾರ್ಥನೆ ಅಂತ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಬಾಬಾರವರು ಸ್ವತಃ ಪ್ರತಿಫಲವನ್ನು ಫಲದ ರೂಪದಲ್ಲಿ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಏನು ಕನಸು ಕಾಣ್ತಾ ಇದ್ದೀವಲ್ಲ ನಮ್ಮ ಮಕ್ಕಳ ಬಗ್ಗೆ, ಆ ಕನಸನ್ನು ಬಾಬಾ ನೆರವೇರಿಸುವ ಕಡೆ ಗಮನ ಕೊಡ್ತಾರೆ. ಹಾಗಾಗಿ ಅವರ ಕನಸಿನಲ್ಲಿ, ಆ ಮಕ್ಕಳ ಕನಸಿನಲ್ಲಿ ಅವರು ಬಂದು ಆಶೀರ್ವಾದವನ್ನು ಮಾಡಿ ಅವರ ಸಂಪೂರ್ಣ ಜವಾಬ್ದಾರಿಯನ್ನು ಅವ್ರು ತೆಗೆದುಕೊಂಡು ಅವರ ಉದ್ಧಾರವನ್ನು ಮಾಡ್ತಾರೆ ಸ್ನೇಹಿತರೆ. ಈ ರೀತಿ ಅನೇಕ ರೀತಿಯ ಕನಸುಗಳ ಮೂಲಕ ಬಾಬಾರವರು ತನ್ನ ಭಕ್ತ ವೃಂದಕ್ಕೆ ಸೂಚನೆಗಳನ್ನು ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಹಾಗೆ ಬಾಬಾರವರು ನೀವು ಮಲಗಿದ್ದಾಗ ನಿಮ್ಮ ತಲೆ ಹತ್ರ ಕೂತ್ಕೊಂಡ ಹಾಗೆ, ನಿಮ್ಮ ತಲೆಯನ್ನು ನೇವರಿಸ್ತಾ ಇರೋ ಹಾಗೆ, ನಿಮ್ಮ ಹತ್ರ ಕೂತ್ಕೊಂಡ ಹಾಗೆ, ನಿಮ್ಮ ಹಿಂದೆ ಸುಳಿದ ಹಾಗೆ, ಹಾಗೆ ನಿಮಗೆ ಈ ರೀತಿ ಕನಸು ಬಿದ್ದಿದೆ ಅಂದರೆ ಗುರುವಿನ ಛಾಯೆ, ಗುರುವಿನ ಅನುಗ್ರಹ, ಆಶೀರ್ವಾದ ನಿಮ್ಮ ಜೊತೆ ಇದೆ. ನೀವು ಅವರನ್ನು ಅನವರತ ಕನವರಿಸ್ತಾ ಇದ್ದೀರಿ, ಹಾಗಾಗಿ ಆ ಕನವರಿಕೆಯಲ್ಲೂ ಸಹ ಅವರು ನಿಮ್ಮನ್ನು ಸಾಂತ್ವನಗೊಳಿಸ್ತಾ ಇದ್ದಾರೆ ಅನ್ನೋ ಸೂಚನೆ ಕೊಡುತ್ತೆ ಸ್ನೇಹಿತರೆ. ಈ ರೀತಿಯ ಅನೇಕ ಕನಸುಗಳನ್ನು ನೀವು ಜೀವನದಲ್ಲಿ ಕಾಣ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಆ ಗುರು ನಿಮ್ಮ ಕನಸಿನಲ್ಲಿ ಬರ್ತಾ ಇದ್ದಾರೆ ಅಂದರೆ ನಿಮ್ಮಂಥ ಪುಣ್ಯಶಾಲಿಗಳು ಇನ್ನೊಬ್ಬರಿಲ್ಲ ಸ್ನೇಹಿತರೆ. ಹಾಗಂತ ಯಾರಿಗೆಲ್ಲ ಬಾಬಾ ಕನಸಿನಲ್ಲಿ ಬಂದಿಲ್ಲ ಅವರೆಲ್ಲ ಬೇಜಾರಾಗುವಂಥದ್ದೇನಿಲ್ಲ. ಯಾಕಂದರೆ ಅವ್ರಿಗೆ ನಿಜವಾಗೂ ನೋಡುವಂಥ ಭಾಗ್ಯ ಸಿಕ್ಕಿರುತ್ತೆ. ಇಲ್ಲವೇ ಅವರು ಅನೇಕ ರೀತಿ ಯಾವುದಾದ್ರೂ ಜನರ ರೂಪದಲ್ಲಿ ಬಾಬಾರವರನ್ನು ಕಾಣ್ತಾ ಇರ್ತಾರೆ, ಅವರು ಸತ್ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ಅವರು ಇವೆಲ್ಲ ಅವರು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡ್ತಾರೆ, ಇಂತಹದ್ರ ಮೂಲಕ ಅವರು ಬಾಬಾರವರನ್ನು ಕಾಣ್ತಾ ಇರ್ತಾರೆ ಸ್ನೇಹಿತರೆ. ಬಾಬಾರವರು ಕೂಡ ಇಂತಹ ಎಲ್ಲ ರೂಪಗಳ ಜೊತೆಗೆ ಅವ್ರ ಜೊತೆಗಿರ್ತಾರೆ. ಆದರೆ ಅವ್ರ ಕನಸಲ್ಲೂ ಬಾಬಾರವರು ಬಂದೇ ಬರ್ತಾರೆ, ಆಶೀರ್ವಾದ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಎಲ್ಲದಕ್ಕೂ ತಾಳ್ಮೆ ವಹಿಸಿ ನಾವು ಕಾಯಬೇಕು. ಸಮಯಕ್ಕೆ ಸ್ವಲ್ಪ ಸಮಯ ಕೊಡ್ತಾ ಹೋದರೆ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಬಾಬಾ ನಿಮ್ಮ ಕನಸಿನಲ್ಲಿ ಬರ್ತಾ ಇದ್ದಾರೆ ಅಂದರೆ ನಿಮ್ಮ ಅದೃಷ್ಟ ಕುಲಾಯಿಸ್ತು ಅಂತಲೇ ತಿಳ್ಕೊಳ್ಳಿ ಸ್ನೇಹಿತರೆ. ಹಾಗಾಗಿ ಗುರುವು ನಮ್ಮ ಕನಸಿನಲ್ಲಿ ಬರೋದೇ ಒಂದು ದೊಡ್ಡ ಚಮತ್ಕಾರಕ್ಕಿಂತ ಏನು ಕಡಿಮೆ ಅಲ್ಲ ಸ್ನೇಹಿತರೆ. ಹಾಗಾಗಿ ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಕನಸಿನಲ್ಲೂ ಬಂದು ಅನೇಕ ರೀತಿಯ ಸೂಚನೆಗಳನ್ನು ಕೊಟ್ಟು ಅನೇಕ ರೀತಿಯ ಅನಾಹುತಗಳಿಂದ ಪಾರು ಮಾಡೋದರ ಜೊತೆಗೆ ಅನೇಕ ರೀತಿಯ ಶುಭ ಫಲಗಳ ಆಶೀರ್ವಾದವನ್ನು ಮಾಡ್ತಾರೆ, ಹಾಗೆ ಸಂಕೇತಗಳನ್ನು ಕೊಡ್ತಾರೆ ಸ್ನೇಹಿತರೆ. ನಾವು ಯಾವ ರೀತಿ ನಂಬ್ತಾ ಹೋಗ್ತೀವೋ ಅದೇ ರೀತಿ ಗುರುವು ನಮ್ಮನ್ನು ಅನುಗ್ರಹಿಸ್ತಾ ಹೋಗ್ತಾರೆ. ನಂಬಿಕೆಯೇ ಇಲ್ಲದವರಿಗೆ ಗುರುವು ಕೇವಲ ಒಂದು ಪಟದಲ್ಲಿರುವ ಭಾವಚಿತ್ರದಂತೆ ಕಾಣಿಸ್ತಾರೆ. ನಂಬಿಕೆ ಇದ್ದವರಿಗೆ ಅವರು ಜೀವಂತವಾಗಿ ನಮ್ಮ ಎದುರಿಗೆ ಕುಳಿತಿದ್ದಾರೆ, ನಾವು ಅವ್ರ ಸೇವೆ ಮಾಡ್ತಾ ಇದ್ದೀವಿ, ಅವರ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದೀವಿ, ಅವರ ಮಾರ್ಗದರ್ಶನವನ್ನು ಉಪದೇಶಗಳನ್ನು ಕೇಳ್ತಾ ಇದ್ದೀವಿ ಅನ್ನೋ ಅನುಭೂತಿ ಆಗ್ತಾ ಹೋಗುತ್ತೆ. ನಮ್ಮ ಮನಸ್ಸಿನ ಭಾವಕ್ಕೆ ತಕ್ಕ ತಕ್ಕ ಪ್ರತಿಫಲಗಳನ್ನೇ ನಾವು ಕಾಣ್ತಾ ಹೋಗ್ತೀವಿ ಸ್ನೇಹಿತರೆ. ಕನಸಿನ ಸೂಚನೆಗಳು ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ, ನಿಮ್ಮ ಕನಸಿನ ಅನುಭವಗಳನ್ನು ಕಮೆಂಟ್ ಮೂಲಕ ಹಂಚ್ಕೊಳ್ರಿ. ಬಾಬಾರವರ ನಾಮಜಪವನ್ನು ದಿನನಿತ್ಯ ಮಾಡಿರಿ, ಬಾಬಾರವರ ಉದಿಯನ್ನು ಹಣೆಗೆ ಧರಿಸ್ರಿ, ಒಳ್ಳೆಯ ರೀತಿಯಲ್ಲಿ ಆಲೋಚನೆಯನ್ನು ಮಾಡಿರಿ, ಒಳ್ಳೆಯ ರೀತಿಯಲ್ಲಿ ನಾವೆಲ್ಲರೂ ಸೇರಿ ಒಳ್ಳೆಯ ರೀತಿಯಲ್ಲಿ ಸಾಗೋಣ ಅಂತ ಹೇಳಿ ತಿಳಿಸ್ತಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.